SION kannada ವೀಕ್ಷಕರೇ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ನಾವೆಲ್ಲ ಅನ್ಕೊಂಡಿದ್ರು. ಇವತ್ತು ಸಿಂಧಿ ಶಾಲೆಯಲ್ಲಿ ಒಂದು ಮಲ ಮಲ ಇದು ಶಿವಾನಂದ ಸರ್ಕಲ್ ಸಿಂಧಿ ಶಾಲೆ ಇದೆ. ಆ ಶಾಲೆಯಲ್ಲಿ ಕನ್ನಡದ ಮದ್ ಕನ್ನಡದಲ್ಲಿ ಸಂವಾದ ನಡೆಸ್ಕೊಂಡ್ರು ಮಕ್ಕಳು ಅಂತ ಹೇಳಿ, ಆ ಕನ್ನಡ ಮಾ ಮಾತಾಡಂಗಿಲ್ಲ, ಇಂಗ್ಲಿಷ್ ಮಾತ್ರ ಮಾತಾಡಬೇಕು ಅಂತ ಹೇಳಿ ಮಕ್ಕಳಿಗೆ ಒಂದು ತೊಂದರೆನ ಮಾನಸಿಕ ಆಘಾತ ಆಗಿದೆ. ಈ ಕುರಿತಂತೆ ಪುರುಷೋತ್ತಮ್ ಬಿಳಿಮಲೆ ಅವರು ಇವಾಗ ಒಂದು ನೋಟಿಸ್ ಅನ್ನು ಸಹ ಶಿಕ್ಷಣ ಇಲಾಖೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಪರಿಶೀಲಿಸಬೇಕು ಅಂತ ಹೇಳಿ. ಸರ್, ಈಗ ನಮ್ಮ ಜೊತೆನೂ ಮಾತನಾಡ್ತಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್, ಈಗ ತಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಈ ಇದನ್ನ ಹೇಗೆ ನೋಡ್ತೀರಾ ಸರ್? ಕನ್ನಡವನ್ನ ಹೇಗೆ ಉಳಿಸ್ಕೊಳ್ಳೋದು ಸರ್? ಇದು ಕನ್ನಡವನ್ನ ನಮ್ಮ ಕರ್ನಾಟಕದಲ್ಲಿ ಕಲಿದೆ ಇನ್ನೆಲ್ಲಿ ಕಲಿಯಕ್ ಸಾಧ್ಯ ಸರ್?
ಇಲ್ಲ, ಅದು ಸರಿಯಾದ ಮಾತು. ನೀವು ಕರ್ನಾಟಕದಲ್ಲಿರುವ ಮಕ್ಕಳು ಅವರ ಮಾತೃಭಾಷೆಯಾದ ಕನ್ನಡವನ್ನು ಮಾತನಾಡುವುದು ನನ್ನ ಪ್ರಕಾರ ಅತ್ಯಂತ ಸರಿಯಾದ ಕ್ರಮ.
ಹಾ ಸರ್ ಕೇಳಿಸ್ತಾ ಇಲ್ಲ.
ಸರ್ಕಾರ
ಹಾ
ಮಾತೃಭಾಷೆಯಾದ ಕನ್ನಡದಲ್ಲಿ ಮಾತನಾಡುವುದು ಅವರಿಗೆ ಸಂವಿಧಾನ ಕೊಟ್ಟ ಅಧಿಕಾರ.
ಹಾ
ಅದು ಅದು ಯಾರೋ ಕೃಪೆಯಿಂದ ಬಂದಿರೋದಲ್ಲ ನಮಗೆ.
ಹೌದು,
ಒಂದು
ಹ್ಮ್
ಅನುಷ್ಠಾನ ಅಧಿನಿಯಮ ಎರಡು ಸಾವಿರದ ತಂದೆ, ಅದರ ಪ್ರಕಾರ ಕನ್ನಡ ಅನುಷ್ಠಾನ ಎಲ್ಲ ಕಡೆ ಆಗಬೇಕು.
ಹ್ಮ್
ಶಾಲೆ ಉಲ್ಲಂಘಿಸಿದ್ದರಿಂದ ಅದು ಅದರ ಬಗ್ಗೆ ದೂರುಗಳು ಬಂದಿತ್ತು.
ಹಾ
ಅದನ್ನು ಪತ್ರ ಬರೆದಿದ್ದೇವೆ, ಇದನ್ನ ಸರಿಯಾಗಿ ಪರಿಶೀಲಿಸಿ ನಮಗೊಂದು ವರದಿ ಕೊಡಿ ಅಂತ.
ಹ್ಮ್ ಹ್ಮ್
ಅವರು ಪರಿಶೀಲನೆ ಮಾಡಿ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ವರದಿ ನನ್ನ ಕೈಗೆ ಇನ್ನೂ ತಲುಪಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಪ್ರವಾಸದಲ್ಲಿದ್ದೇನೆ.
ಹ್ಮ್
ಸೋಮವಾರ ನನಗೆ ಅದು ವರದಿ ಸಿಗ್ತದೆ. ಆ ವರದಿಯನ್ನು ವಿಶ್ಲೇಷಣೆ ಮಾಡಿ ನಾವು ಆ ಶಾಲೆಯ ಮೇಲೆ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ಸರ್ಕಾರಕ್ಕೆ ಬರೀತೇವೆ ಮತ್ತು ಕ್ರಮ ತೆಗೆದುಕೊಳ್ಳುವ ಹಾಗೆ ಸರ್ಕಾರವನ್ನು ಒತ್ತಾಯಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಪ್ರಾಧಿಕಾರಕ್ಕೆ ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಇಲ್ಲ, ನಮಗೆ ಆ ಅಧಿಕಾರ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಸರ್ಕಾರಕ್ಕೆ ನಾವು ಕ್ರಮ ತೆಗೆದುಕೊಳ್ಳುವುದಕ್ಕೆ ಅದನ್ನು ನಾನು ಸೋಮವಾರ ಮಾಡ್ತೇನೆ.
ಹ್ಞೂ
ಈಗ ಇಂಗ್ಲಿಷ್ ಮಾಧ್ಯಮ
ಹ್ಞೂ ಹಲೋ
ಕೊಳ್ಳೋದಾಯ್ತು, ಆದ್ರೆ ಕನ್ನಡದಲ್ಲಿ ಮಾತಾಡಬಾರದು ಎಂಬುದು ಸಂವಿಧಾನದ ಪ್ರಕಾರ ಅದು ಅದು ತಪ್ಪದು.
ಹ್ಞೂ ಹ್ಞೂ
ಮತ್ತು ಅಂತ ಶಾಲೆಗಳ ರಿಜಿಸ್ಟ್ರೇಷನ್ ಕೂಡ ನಾವು ರದ್ದು ಮಾಡ್ಬೋದು.
ಹ್ಞೂ ಹ್ಞೂ ಈಗ ಸರ್ಕಾರ ಈ ಸರ್ಕಾರ ಒಂದು ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ರಿಂದ ಈ ಲೀನಿಯನ್ಸ್ ತೆಗೆದುಕೊಳ್ತಾ ಇದಾರಂತ.
ಅದಕ್ಕೆ
ಈಗ ಕರ್ನಾಟಕದಲ್ಲಿ ಮಾತೃಭಾಷೆ ಅಂದ್ರೆ ಕನ್ನಡ ಅಂತ ಹೇಳಿ ನಾವು ತಮಿಳ್ನಾಡು ಥರ ಒಂದು ಡಿಸಿಷನ್ ಡಿಸಿಷನ್ ತಗೊಳ್ಳಿಲ್ಲ ಅಂದ್ರೆ ಈ ರೀತಿ ಸಮಸ್ಯೆಗಳು ಶುರುವಾಗ್ತವೆ. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ತಾವೇನು ಶಿಫಾರಸ್ ಮಾಡ್ತೀರಾ ಸರ್? ದ್ವಿಭಾಷಾ ನೀತಿಯಲ್ಲಿ ಮ ಪ್ರಾದೇಶಿಕ ಭಾಷೆನ ಹ್ಞೂ
ಈಗ ರಾಜ್ಯ ರಾಜ್ಯ ಶಿಕ್ಷಣ ನೀತಿ
ಹ್ಞೂ
ವಿದ್ವಾಂಸರು ಒಟ್ಟು ಸೇರಿ
ಹ್ಞೂ
ಹಾಗೆ ಇಂಗ್ಲಿಷ್ ಕಲಿಯುವ ಹಾಗೆ ಬೇರೆ ಮಾತೃಭಾಷೆಗಳು ಉಳಿಯುವ
ಸರ್, ಮೇ ಬೇರೆ ಭಾಷೆಗಳನ್ನ ಅವ್ರು ಬೇಕಾದ್ರೆ ಥರ್ಡ್ ಲ್ಯಾಂಗ್ವೇಜ್ ಆಗಿ ಕಲೀರಿ, ಮೊದಲನೇ ಭಾಷೆಯಾಗಿ ಕನ್ನಡ ಕನ್ನಡ ಕಲಿಬೇಕು.
ಸರ್ಕಾರ ಕಲಿಬೋದು ಕಲಿಬೋದು
ಫಸ್ಟ್ ಲ್ಯಾಂಗ್ವೇಜ್ ಕರ್ನಾಟಕದಲ್ಲಿ ಕನ್ನಡ ಕಲಿಬೇಕು. ತಮಿಳರ್ಗೆ ತಮಿಳರ್ಗೆ ಆಗುತ್ತೆ, ನಮ್ಗೆ ಯಾಕಾಗಲ್ಲ?
ಫಸ್ಟ್ ಲ್ಯಾಂಗ್ವೇಜ್ ಅಲ್ಲದಿದ್ರೆ ಹೌದು, ಖಂಡಿತ ಖಂಡಿತ.
ಹ್ಞೂ
ಅದಕ್ಕೆ ಹೊಸ ಶಿಕ್ಷಣ ನೀತಿ, ರಾಜ್ಯ ಶಿಕ್ಷಣ ನೀತಿ
ಅದಕ್ಕೆ ಸ್ಲ್ಯಾಶ್ ಸ್ಲ್ಯಾಶ್ ಮಾತೃಭಾಷೆ ತೆಗೆಸ್ಬೇಕಲ್ವಾ ನೀವು?
ಅಲ್ಲಲ್ಲ, ಅದು ಶಿಕ್ಷಣ ನೀತಿ ಜಾರಿ ಬರ್ಬೇಕಲ್ಲ. ಈಗ ಶಿಕ್ಷಣ ನೀತಿ, ರಾಜ್ಯ ಶಿಕ್ಷಣ ನೀತಿಯನ್ನ ಶಿಫಾರಸನ್ನು ಸರ್ಕಾರಕ್ಕೆ ಕೊಟ್ಟಿದೆ ಸರ್ಕಾರ.
ಅದೇ ಸರ್, ಈಗ ತಮಿಳ್ನಾಡಲ್ಲಿರೋಂಥ ಮಾದರಿ ನಾವು ನಾವು ಅಳವಡಿಸ್ಕೋಬೇಕಲ್ವಾ? ನಾವು ತೆಲುಗರು ಈಗ ಕನ್ನಡ ಕಲಿಯೋರು ಕಲಿತಾರೆ, ಇಲ್ಲ ತೆಲುಗು ಭಾಷೆ ನನ್ಗೆ ತಗೋತೀನಿ ಅನ್ನೋರು ತಗೊಳ್ತಾರೆ. ಅದು ಅವಕಾಶ ಇಲ್ಲಿ ನೆಲ ನೆಲ ಜಲ ಬಳಸ್ಕೊಂಡ್ಮೇಲೆ ನಮ್ಮ ಭಾಷೆ ಕಲಿಬೇಕು ಅವರು.
ಅಲ್ಲ, ಖಂಡಿತ ಕಲಿಬೇಕು, ಅದರಲ್ಲಿ ಏನು ಸಂಶಯವೇ ಇಲ್ಲ.
ಅದಕ್ಕೆ ಪ್ರಥಮ ಲ್ಯಾಂಗ್ವೇಜ್ ಅಂದರೆ ಇನ್ನು ಸ್ಲ್ಯಾಶ್ ತೆಗೆದ್ಬಿಟ್ಟು ಬರೀ ಕನ್ನಡ ಅಂತ ಮಾಡ್ಬೇಕು ಅದನ್ನ.
ಇಲ್ಲ, ಅದು ಅದನ್ನು ಸುಪ್ರೀಂ ಕೋರ್ಟ್ ಒಪ್ಪಲ್ಲ. ಈಗ ಎರಡು ಸಾವಿರದ ಹದಿನೈದರ ಸು
ತಮಿಳ್ನಾಡು ತಮಿಳ್ನಾಡು ಅವ್ರು ಮಾಡಿದ್ದಾರೆ ಸರ್. ಈ ಈ ಈ
ತಮಿಳುನಾಡು ತಮಿಳು ತಮಿಳುನಾಡಿನಲ್ಲಿ ತಮಿಳು ಉಳಿದಿರೋದು ಆದೇಶಗಳಿಂದ ಅಲ್ಲ, ತಮಿಳರ ಪ್ರೀತಿ ಉಳಿದಿರೋದು ಅದು.
ಹ್ಞೂ
ನೀವಲ್ಲಿ ಏನು ಮಾಡಿದ್ರು ತಮಿಳು ಉಳಿಸ್ಕೋತಾರೆ.
ಈಗ ಹಂಗಾರೆ ಕನ್ನಡಿಗರಿಗೆ ಪ್ರೀ ಈಗ ಕನ್ನಡಿಗರಿಗೆ ಪ್ರೀತಿ ಇದೆ, ಆದರೆ ರಾಜ್ಯ ಸರ್ಕಾರದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿದವ್ರಿಗೆ ಈ ನೀವು ಈ
ಎಲ್ಲಿದೆ ಕನ್ನಡದಲ್ಲಿ ಅರವತ್ತಾರು ಶೇಕಡ ಕ ಅರವತ್ತಾರು ಶೇಕಡ ಕನ್ನಡಿಗರು ಇವತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆ ಬೇಕು ಅಂತಾರೆ.
ಇವತ್ತು ಕನ್ನಡಿಗರಿಗೆ ನಮ್ಮ ರಾಜ್ ಭೂಮಿ ಕೊಡಲ್ಲ ಅಂದ್ರೆ ಭೂಮಿ ಕಿತ್ಕೋತಾರೆ ಸರ್ಕಾರದವರು. ಭಾಷೆ ಭಾಷೆ ಕೊಡಿ ಅಂದ್ರೆ ಭಾಷೆನೂ ಕಿತ್ಕೋತಾರೆ. ಅಂದ್ರೆ ಎಲ್ಲ ಜನದ ಮೇಲೆ ಹಾಕಿ ಅಧಿಕಾರಸ್ಥರು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಅನ್ಸಲ್ವಾ?
ಅಲ್ಲ, ಅದು ಸರಿಯಲ್ಲ. ಆದ್ರೆ ಅದಕ್ಕೆ ನಾನು ಹೇಳುದು, ರಾಜ್ಯ ಶಿಕ್ಷಣ ನೀತಿಯನ್ನ ಹಂತ ಹಂತವಾಗಿ
ನಾನು ಸುಮಾರು ಜನ ಕನ್ನಡಿಗರನ್ನ ಮಾತಾಡ್ಸಿದ್ದೀನಿ. ಕನ್ನಡ ಪ್ರಾದೇಶಿಕವಾರು ಮಾಡಿದ್ ಯಾಕೆ? ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಆಗ್ಬೇಕು ತಾನೆ
ಅಲ್ಲ, ಅದನ್ನು ಸುಪ್ರೀಂ ಕೋರ್ಟ್ ಒಪ್ಪಲ್ಲ. ಎರಡ್ ಸಾವಿರದ ಹದಿನೈದರ ಸುಪ್ರೀಂ ಕೋರ್ಟ್ ಐದು
ಸರ್? ಇವ್ರು ಮಾಡ್ಲಿ ಸರ್, ಒಪ್ಲಿಲ್ಲ ಅಂದ್ರೆ ತಮಿಳರು ಹೋದಂಗೆ ನಾವು ಹೋದ್ರಾಯ್ತು ಕೋರ್ಟಿಗೆ. ಇವ್ರು ಮಾಡ್ಬೇಕಲ್ವಾ ಅಧಿಕಾರಸ್ಥರು?
ತಮಿಳುನಾಡು ತಮಿಳುನಾಡಿನಲ್ಲಿ ತಮಿಳು ಕೋರ್ಟ್ ಆದೇಶದಿಂದ ಅಲ್ಲ, ತಮಿಳುನಾಡಿನಲ್ಲಿ ತಮಿಳು ಉಳಿದಿರೋದು ತಮಿಳರ ಭಾಷಾ ಪ್ರೇಮದಿಂದ.
ಅವ್ರ ಅವ್ರ ಅವರು ಕರುಣಾನಿಧಿ ಆದೇಶ ಹೊರಡ್ಸಾಯ್ತು, ಕ್ಷಮಿಸಿ
ಆದರೆ ಕರ್ನಾಟಕದಲ್ಲಿ ಆದರೆ ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿನೈದರ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನೈದು ಏಪ್ರಿಲ್ ನಾಲ್ಕರಲ್ಲಿ ಐದು ಜನ ಸುಪ್ರೀಂ ಕೋರ್ಟ್ ಬೆಂಚ್ ಏನು ಮಾಡಿದೆ, ರಾಜ್ಯ ಸರ್ಕಾರಗಳು ರಾಜ್ಯ ಭಾಷೆಯನ್ನ ಹೇರುವಾಗಿಲ್ಲ, ಅದು ಮಕ್ಕಳದು ಮತ್ತು ಪೇರೆಂಟ್ಸ್ಗಳದ್ದು ಅಂತ ಹೇಳಿದ್ದಾರೆ.
ಸರ್. ಅದು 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 ಮೀಡಿಯಂಗೆ ಹೇಳಿರೋದು ಸರ್, ಫಸ್ಟ್ ಲ್ಯಾಂಗ್ವೇಜ್ಗೆಲ್ಲ ಹೇಳಿರೋದು.
ಆದ್ದರಿಂದ ಅಲ್ಲಿ
ಮೀಡಿಯಂ ಯಾವ ಮೀಡಿಯಂ ಅಂತ ತಂದೆ ತಾಯಿ ನಿರ್ಧರಿಸ್ತಾರೆ, ಅದು ನಿಜ. ನನ್ನ ಮಗು ಯಾವ ಮೀಡಿಯಂ ಹೋಗ್ಬೇಕು ತಂದೆ ತಾಯಿ ನಿರ್ಧರಿಸ್ತಾರೆ.
ಹೌದು, ಹಾ,
ಅಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅನ್ನೋದು first language
ಹಾಗಾಗಿ ನೀವು first language ಈಗ ರಾಜ್ಯ ಶಿಕ್ಷಣ ನೀತಿಯನ್ನು ಕೂಡ ಈಗ ಏನು ಸಬ್ಮಿಟ್ ಮಾಡಿದೆ, ಅದನ್ನು ಕೋರ್ಟ್ ಒಪ್ಪುತ್ತದೆ ಎಂಬುದೇ ಪ್ರಶ್ನೆ. ಜನಾಂದೋಲನ ಆಗಿ ಜನಗಳು ಭಾಷೆಯ ಮೇಲೆ ಮಾಡಬೇಕು. ಜನಗಳು ಬಹಳ ಜನ ಕನ್ನಡದವರು ಇಂಗ್ಲಿಷ್ ಮೀಡಿಯಂ ಶಾಲೆ ಕಲಿಸ್ತಾರಲ್ಲ,
ಸರ್, ಕರ್ನಾಟಕ ಬೆಂಗಳೂರಿನಲ್ಲಿ ಜನಾಂದೋಲನ ಆಗಕ್ಕೆ ಕನ್ನಡಿಗರನ್ನೆಲ್ಲ ಉಳಿಸಿದೀವಿ ಸರ್ ನಾವು. ಅವ್ರಿಗೆಲ್ಲ ಭೂಮಿ ಕೊಟ್ಟಿದ್ದು ಭೂಮಿ ಕೊಟ್ಟಿದ್ದು ಅವ್ರು ನಾನ್ ಕನ್ನಡಿಗರಿಗೆ ಭೂಮಿ ಕೊಡ್ತಾ ಇರೋದು ಸರ್ಕಾರ ತಾನೆ
ಇಪ್ಪತ್ತೇಳು ಪರ್ಸೆಂಟ್ ಕನ್ನಡಿಗರಿದ್ದಾರೆ. ಯಾಕಂದ್ರೆ ಅದಲ್ಲ ಮೇಡಮ್, ಅದಲ್ಲ ನೋಡಿ, ನೀವು ಭಾಷಾ ವಿಷಯವನ್ನು ಅಷ್ಟು ಸರಳವಾಗಿ ಮಾತಾಡೋದು ಬೇಡ. ಬೆಂಗಳೂರಿನಲ್ಲಿರುವ ಕನ್ನಡಿಗರೇ ವಲಸೆಗಾರರ ಭಾಷೆಯಲ್ಲಿ ಮಾತಾಡ್ತಾರೆ, ಹಿಂದಿಯಲ್ಲಿ ಮಾತಾಡ್ತಾರೆ.
ಸರ್. ನಾವು ಹತ್ತು ಪರ್ಸೆಂಟ್ ಇದ್ರೆ ಏನ್ ಮಾಡೋದು ಸರ್?
ಏನ್ ಮಾಡ್ತೀರಾ ನೀವು ಅವರಿಗೆ?
ನಾವೀಗ ಹತ್ತು ಪರ್ಸೆಂಟ್ ಇದೀವಿ.
ಆ ನಾವು ನಾವು ನಮ್ಮ ಭಾಷೆಯನ್ನು ಅವರಿಗೆ ಕಲಿಸ್ಬೇಕಲ್ವಾ? ಕಲಿಸ್ತೀವಾ?
ಹತ್ತು ಪರ್ಸೆಂಟ್ ಇರೋರು ಮಾತು ಯಾರಾದ್ರೂ ಕೇಳ್ತಾರಾ?
ಹಿಂದಿಯಲ್ಲಿ ಮಾತಾಡಿದ್ರೆ ನಾವು ಹಿಂದಿ ಮಾತಾಡ್ತೀವಿ, ತೆಲುಗಲ್ಲಿ ಮಾತಾಡಿದ್ರೆ ತೆಲುಗು ಮಾತಾಡ್ತೀವಿ, ತಮಿಳಲ್ಲಿ ಮಾತಾಡಿದ್ರೆ ತಮಿಳು ಮಾತಾಡ್ತೀವಿ.
ಹತ್ತು ಪರ್ಸೆಂಟ್
ಯಾಕೆ ನಾವು ನಮ್ಮ ಭಾಷೆಯನ್ನು ಅವರಿಗೆ ಕಲಿಸೋದಿಲ್ಲ?
ಅದಕ್ಕೆ ಯಾಕೆ ಹಂಗಾಯ್ತು ಅಂದ್ರೆ ಕನ್ನಡಿಗರು ಹತ್ತು ಪರ್ಸೆಂಟಿಗೆ ಇಳಿದಿದಾರಲ್ಲ ಅದಕ್ಕೆ ಸರ್.
ಆ ಹತ್ತು ವರ್ಷ ಅದು ಎಲ್ಲ ಕಡೆ ಬಿಜಾಪುರದಲ್ಲಿ ನೋಡಿದ್ದೀನಿ ನಾನು, ಇಡೀ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಓಡಾಡಿದ್ದಾನೆ. ಕನ್ನಡಿಗರು ವಲಸಿಗರಿಗೆ ತಮ್ಮ ಭಾಷೆಯನ್ನು ಕಲಿಸದೆ ಅವರ ಭಾಷೆಯನ್ನೇ ಕಲಿಸಿ ಸಂತೋಷ ಪಡ್ತಾರೆ. ತಮಿಳುನಾಡಿನಲ್ಲಿ, ತೆಲುಗುನಾಡಿನಲ್ಲಿ ಈ ಪ್ರಶ್ನೆ ಇಲ್ಲ. ಹಾಗಾಗಿ ಭಾಷೆ ವಿಷಯ ತುಂಬಾ ಸಂಕೀರ್ಣವಾಗಿದೆ, ಅದನ್ನು ಸರಳವಾಗಿ ಮಾಡೋದು ಬೇಡ. ಆದರೆ ಸಿಂಧಿ ಶಾಲೆಯಲ್ಲಿ ಕನ್ನಡ ಮಾತಾಡುವವರಿಗೆ ದ ಏನು ಫೈನ್ ಆಗ್ತಾ ಇದ್ದಾರೆ, ಅದು ತಪ್ಪು, ಸಂವಿಧಾನ ಪ್ರಕಾರ ತಪ್ಪು, ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ತಪ್ಪು ಅದು.
ಇಲ್ಲ, ಕೋರ್ಟಲ್ಲಿ ಆಮೇಲೆ ಕೋರ್ಟಲ್ಲಿ ವಿಚಾರ ಮಾಡ್ಬೋದು. ಒಂದು ಸರ್ಕಾರ ಇಚ್ಛಾಶಕ್ತಿ ಬೇಕಲ್ವಾ? ಅದು ಕನ್ನಡ ಪ್ರಾದೇಶಿಕ ಭಾಷೆ, ನಮ್ದು ರಾಜ್ಯಾಡಳಿತ ಭಾಷೆ, ಅದನ್ನ ಕಲಿಬೇಕು ಅಂತ.
ಹೌದು, ಅದಕ್ಕೆ ಶಿಕ್ಷಣ ನೀತಿ ಜಾರಿಗೆ ಬರಬೇಕು. ಈಗ ಏನು ರಾಜ್ಯ ಶಿಕ್ಷಣ ನೀತಿ ಭಾಷೆಯನ್ನು
ಅಂದ್ರೆ ಶಿಕ್ಷಣ ನೀತಿ ಸರಿ ಇಲ್ಲ ಅಂತೀರಾ ನೀವು? ಈಗಿರೋ ನೀತಿ ಸರಿ ಇಲ್ಲ ಅಂತ.
ಸುಖದೇವ್ ಥೋರಟ್ ಅವರ ನೇತೃತ್ವದಲ್ಲಿ ಏನು ಕೊಟ್ಟಿದೆ ಸರಿ ಇದೆ.
ಅಲ್ಲ, ಸುಖದೇವ್ ತೋರಟ್ಟು ಕನ್ನಡದವರಲ್ಲ, ಅವ್ರಿಗೆ ಕನ್ನಡದ ಅಸ್ಮಿತೆ ಏನ್ ಗೊತ್ತಿದೆ?
ಅದು ಯಾರು ಹೇಳಿದ್ದು ಕನ್ನಡದವರು ಮಾತ್ರ ಕನ್ನಡದ ಬಗ್ಗೆ ಮಾತಾಡಬೇಕು ಅಂತ? ಒಳ್ಳೆ ಕಥೆ ಆಯ್ತಲ್ಲ.
ಇಲ್ಲಿ ನಮ್ಮ ವಿದ್ವಾಂಸರಿಗೆ ಕೊರತೆ ಇದೆಯಾ?
ಆ ತರದ ಭಾ ಆ ತರ ಆ ತರದ ಬಾ ಆ ತರದ ಭಾಷಾಂಧತೆಯಿಂದ ಭಾಷೆ ಬೆಳೆಯಲ್ಲ.
ನಮ್ಮ ವಿದ್ವಾಂಸರಿಗೆ ಕೊರತೆ ಇದೆಯಾ? ಭಾಷಾ ಅಂಧತೆ ಅಲ್ಲ ಸರ್, ಅದು ಸ್ವಾಭಿಮಾನ.
ಈಗ
ಇವ್ರಿಗೆ ಓಟ್ ಬೇಕಂದ್ರೆ ಸ್ವಾಭಿಮಾನ ಹೇಳ್ತಾರೆ, ಭಾಷೆ ವಿಷಯದಲ್ಲಿ ಸ್ವಾಭಿಮಾನ ಇರಲ್ಲ
ಮೂವತ್ತು ಲಕ್ಷ ಜನ ತುಳುವರಿ ಮೂವತ್ತು ಲಕ್ಷ ಲಕ್ಷ ಜನ ತುಳುವರಿದ್ದಾರೆ, ಎಷ್ಟೋ ಹತ್ತು ಪರ್ಸೆಂಟ್ ಜನ ಉರ್ದುಗಳಿದ್ದಾರೆ. ಅವರದೆಲ್ಲ ಪ್ರತಿಭಟನೆ ಇದೆ. ಅವರನ್ನು ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಕಲಿಸ್ತೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಕಲಿಸ್ತೀರಾ ಎಂಬುದಕ್ಕೆ ರಾಜ್ಯ ಮಟ್ಟದ ಚರ್ಚೆ ಆಗಬೇಕು.
ಸರ್. ಇವತ್ತು ಉರ್ದು ಭಾಷೆ ಮಾತಾಡೋರು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದಾರೆ, ಮಾತಾಡದೇ ಇರೋರು ಹಿಂದಿ ಭಾಷಿಕರದ ಸಮಸ್ಯೆ ಇರೋದು ನಮಗೆ. ಉರ್ದು, ಕ ತೆಲುಗು, ತಮಿಳ್ ಅವರು ಅವರೆಲ್ಲ ಕನ್ನಡ ಮಾತಾಡ್ತಾರೆ.
ಎಲ್ಲಿ ಮಾತಾಡ್ತಾರೆ ಉರ್ದುನವರು? ಪ್ರಥಮ ಭಾಷೆ ಉರ್ದು, ಎರಡನೇ ಭಾಷೆ ಇಂಗ್ಲಿಷ್ ಮಾತಾಡ್ತಾರೆ. ಕನ್ನಡ ಮಾತಾಡದೆ ಹೆದರಿಕೊಂಡು ಹೋಗ್ತಾರೆ.
ಅವ್ರಿಗೆ ಉರ್ದು ಶಾಲೆ ಅಂತಾನೆ ಕೊಟ್ಟಿದೀವಿ ಅಲ್ವಾ? ಉರ್ದು ಶಾಲೆ ಕಲಿಯಕ್ಕೆ ಅವಕಾಶ ಇದೆ ಅಲ್ಲ?
ಶಾಲೆ ಅಂತ ಕೊಟ್ಟಿದ್ರೆ ಕನ್ನಡ ನಾವು ಆ ಥರ ಸರಳವಾಗಿ ಭಾಷಾ ಸಮಸ್ಯೆಯನ್ನ ಕರ್ನಾಟಕದಲ್ಲಿ ನೋಡಕ್ ಆಗಲ್ಲ.
ಅಲ್ಲ, ನೀವು ಈ ನಿಟ್ಟಿನಲ್ಲಿ ಸಂವಾದಗಳನ್ನ ಏರ್ಪಡಿಸ್ತಿದ್ದೀರಾ ಸರ್ ಏನಾದರೂ ಮುಂದೆ?
ಕರ್ ಆಗ್ತಾ ಇದೆಯಲ್ಲ ಸ ಹೊಸ ಶಿಕ್ಷಣ ನೀತಿ ಪರವಾಗಿ ಮಾತಾಡ್ತಾ ಇದ್ದೀವಿ ನಾವು.
ಸಾಕಷ್ಟು ಅಲ್ಲ, ಈಗ ಬೆಂಗಳೂರಿನಲ್ಲಿ ನಡಿಬೇಕು ಈ ಸಂವಾದಗಳು.
ಹೊಸ
ಯಾಕಂದ್ರೆ ಬೇರೆ ಬೇರೆ ಭಾಷಿಕರನ್ನ ಕರೆಸಿ ಆ ನಿಟ್ಟಿನಲ್ಲಿ ಬೆಂಗಳೂರು ಈಗ ನಮ್ಮ ನಮ್ಮ ಪ್ರಾದೇಶಿಕವಾಗಿ ಡಿವೈಡ್ ಮಾಡಿದ ಸಂವಿಧಾನದ ಅಡಿಯಲ್ಲೇ ಪ್ರಾದೇಶಿಕವಾಗಿ ಆ ಭಾಷೆ ಭಾಷಿಕ ಜನರನ್ನ ಒಟ್ಟಿಗೆ ಸೇರಿಸಿದ್ದಾರೆ.
ಹಾ
ಮತ್ತೆ ಅಲ್ಲಿ ಬೇರೆ ಭಾಷಿಕರಿಗೆ ಆದ್ಯತೆ ಕೊಡ್ತೀವಿ ಅಂತ ಹೇಳ್ತೀರಾ?
ಅಲ್ಲ, ಅದು ಹೊಸ ರೀತಿ. ಈಗ ವಲಸೆ, ಈ ವಲಸೆ
ಸರ್, ಹೊಸ ರೀತಿಯಲ್ಲ, ಹಿಂದೆ ಮಾಡಿದವರು ದೂರ ದೃಷ್ಟಿ ಇಟ್ಕೊಂಡೇ ಮಾಡಿದ್ದಾರೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಮುರ್ಸ್ ಮುಂದುವರ್ಸ್ಕೊಂಡು ಹೋಗದೆ ಬರೀ ಬಿಸ್ನೆಸ್ ಆ್ಯಂಗಲಲ್ಲಿ ಎಲ್ಲ ನೋಡಿದ್ರೆ ಹಿಂಗೆ ಆಗ್ತಾ ಇದೆ ಅಂತ.
ಅದು ಸರಿ, ಅದು ಸರಿ, ಅದನ್ನು ಒಪ್ಪಿದೆ.
ಎಲ್ಲರೂ ಟ್ರಂಪೇ ಆಗಬೇಕು, ಎಲ್ಲರೂ ಮೋದಿನೇ ಆಗಬೇಕು.
ಹಾಂ, ಅದು ಸರಿ, ಅದನ್ನು ಒಪ್ಪಿದೆ ನಾನು. ರಾಜ್ಯ ಭಾಷೆಗೆ ಪ್ರಾತಿನಿಧ್ಯ ಇರಬೇಕು ಎಂಬುದರ ಬಗ್ಗೆ ತಕರಾರೇ ಇಲ್ಲ, ನೂರಕ್ಕೆ ನೂರು.
ಅಲ್ಲ, ಈಗ ನೀವು ಬೇರೆ ಭಾಷಿಕರು ಬೇರೆ ಬರೀ ಬೇರೆ ಕಲೀರಿ ಫಸ್ಟ್ ಲ್ಯಾಂಗ್ವೇಜ್ ಅಂತ ಕನ್ನಡ ಕಲಿಯೋದನ್ನ ಬಿಟ್ಟೇ ಬಿಡ್ತಾರೆ. ನಮ್ಮ ನೀವೇ ಹೇಳ್ದಂಗೆ ನಿರಭಿಮಾನಿಗಳು ಅವರು. ಕನ್ನಡ ಬಿಟ್ಟು ಇಂಗ್ಲೀಷ್ನೇ ಎಲ್ಲರೂ ಫಸ್ಟ್ ಲ್ಯಾಂಗ್ವೇಜ್ ತಗೊಂಡ್ರೆ ನಾಳೆ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡೋಕ್ಕೆ ಜನ ಇರಲ್ಲ.
ಹೊಸ ಹೊಸ ಶಿಕ್ಷಣ ರಾಜ್ಯ ಶಿಕ್ಷಣ ನೀತಿಯಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಅಲ್ಲಿ ಕನ್ನಡ ಕಲೀಲೇಬೇಕು. ಅದು ಸ್ಪಷ್ಟವಾಗಿ ರೆಕಮೆಂಡೇಶನ್, ಐನೂರು ಪುಟದ ರೆಕಮೆಂಡೇಶನ್ ಅನ್ನ ಪೂರ್ಣ ಓದಿದ್ದೀನಿ ನಾನು.
ಕನ್ನಡಿಗರಿಗೆ ನೀವು ಹೇಳಿದ್ರಿ ಕನ್ ಬೇರೆ ಭಾಷಿಕರಿಗೆ ಅವ್ರ ಭಾಷೆ ತಗೋತಾರೆ, ಕನ್ನಡದವ್ರಿಗೆ ಅಭಿಮಾನ ಇಲ್ಲ ಅಂತ ನೀವೇ ಹೇಳಿದ್ರಿ. ಅವರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡ್ಬಿಡ್ತಾರೆ, ಏನು ಮಾಡ್ತೀರಾ ಆಗ?
ಹೌದು,
second language English
First language English ತಗೊಂಡ್ರೆ ಸೆಕೆಂಡ್ ಲ್ಯಾಂಗ್ವೇಜ್
Hindi ತಗೋತಾರೆ, ಅವ್ರಿಗೆ ಹಿಂದಿ ಫ್ರೆಂಡ್ಸ್ ಇರ್ತಾರೆ.
ಅಲ್ಲ, ಅವ್ರು ಫಸ್ಟ್ ಲ್ಯಾಂಗ್ವೇಜ್ ಹಿಂದಿ
ಈಗ ಮರಾಠಿಗರು ಇಲ್ಲಿ ಬೆಳಗಾವಿಲಿ ಇಪ್ಪತ್ತು ಪರ್ಸೆಂಟು ನಾವು ಮರಾಠಿ ಭಾಷಿಕರಿದ್ದೀವಿ, ನಮಗೆ ಮರಾಠಿಲಿ ಆದೇಶ ಹೊರಡಿಸಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಹಂಗೆ ತಾನೇ ಮುಂದೆ ಆಗುತ್ತೆ. ನೀವೇ ನೀವೇ ವರದಿ ಕೊಟ್ಟಿದ್ದೀರಾ ಅದನ್ನ.
ಹಿಂಗೆ ಆಗಲ್ಲ. ನೀವು ಎಲ್ಲ ಕನ್ಫ್ಯೂಸ್ ಮಾಡ್ತಾ ನೀವು ನೀವು ರಾಜ್ಯ ಶಿಕ್ಷ
ಅಲ್ಲ ಅಲ್ಲ ಇದನ್ನ ನೀವೇ ವರದಿ ಕೊಟ್ಟಿದ್ದೀರಾ ಅದನ್ನ.
ನಾನು ಕೊಟ್ಟಿಲ್ಲ, ಯಾವ ವರದಿಯನ್ನು ಕೊಟ್ಟಿಲ್ಲ ನಾನು.
ಬೆಳಗಾವಿಲಿ ಕನ್ನಡ ಮಾಡಬೇಕು ಅಂತ ನೀವು ಹೇಳಿದಿರಾ, ಆದರೆ ಕನ್ನಡದಲ್ಲಿ ಹೊರಡಿಸಿದಾಗ ಅಲ್ಲಿ ಮರಾಠಿಗರು ಗಲಾಟೆ ಮಾಡ್ತಾ ಇದ್ದಾರೆ, ಈಗ ನಾವು ಇಪ್ಪತ್ತು ಪರ್ಸೆಂಟ್ ಇದೀವಿ, ನೀವು ಮರಾಠಿಲಿ ಆದೇಶ ಕೊಡಿ ಅಂತ.
ರಾಜ್ಯದಲ್ಲಿ ರಾಜ್ಯ ಭಾಷೆ ಆಡಳಿತ ಭಾಷೆ, ಎರಡನೇ ಭಾಷೆಯಾಗಿ ಮೂರನೇ ಭಾಷೆಯಾಗಿ ಬೇರೆ ಭಾಷೆಯಲ್ಲಿ ಮಾಡ್ಬೋದು, ಇದು ಸರ್ಕಾರ ಒಪ್ಪಿಕೊಂಡಿರೋದು.
ಸರ್, ರಾಜ್ಯದಲ್ಲಿ ಆಡಳಿತ ಭಾಷೆ ಸರ್, ಕನ್ನಡ ಕಲಿಸಿದ್ರೆ ತಾನೇ ಮಕ್ಕಳು ನಾಳೆ ಆಡಳಿತ. ಇವತ್ತು ಯಾರೋ ಓದೋ ಮಗು ನಾಳೆ ಹೋಗಿ ಸಿ ಸಿ ಎಂ ಆಗ್ತಾರೆ, ಅವ್ರಿಗೆ ನಾವೇನು ಕಲ್ಸಿರ್ತೀವಿ?
ಅದಕ್ಕೆ ರಾಜ್ಯ ಶಿಕ್ಷಣ ಅದಕ್ಕೆ ರಾಜ್ಯ ಶಿಕ್ಷಣ ನೀತಿಯಲ್ಲಿ ಕನ್ನಡವನ್ನು ಕಲಿಯುವುದಕ್ಕೆ ಮೊದಲ ಭಾಷೆಯಾಗಿ ಕಲಿಯುವುದಕ್ಕೆ ಆದ್ಯತೆ ನೀಡಲಾಗಿದೆ.
ಅಲ್ಲ, ಕನ್ನಡ ಕನ್ನಡನೇ ಮೊದಲನೇ ಮೊದಲನೇ ಲ್ಯಾಂಗ್ವೇಜ್ ಅಂತ ನೀವು ಯಾಕೆ ನಿರ್ಧಾರ ಮಾಡಕ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು.
ಸೊ ಕೋರ್ಟ್ ಒಪ್ಪಲ್ಲ, ಸುಪ್ರೀಂ ಕೋರ್ಟ್ ಒಪ್ಪಲ್ಲ, ಆರ್ಟಿಕಲ್ ಇನ್ನೂರ ಐವತ್ತೊಂದು ಅದು.
ಅಂದರೆ ನೀವು ಕೋರ್ಟನ್ನ ಗಮನದಲ್ಲಿಟ್ಕೊಂಡು ಕೆಲಸ ಮಾಡ್ತೀರಾ ಸರ್, ಅಥವಾ ಜನರ ಹಿತಾಸಕ್ತಿ ಗಮನದಲ್ಲಿಟ್ಕೋತೀರಾ?
ಆದ್ರಿಂದ ನೀವು ಒಂದನೇ ಭಾಷೆಯಾಗಿಯೋ ಎರಡನೇ ಭಾಷೆಯಾಗಿಯೋ ಕೊಡ್ಬೇಕು. ಒಂದನೇ ಒಂದನೇ ಭಾಷೆಯಾಗಿಯೋ ಎರಡನೇ ಒಂದನೇ ಭಾಷೆಯಾಗಿಯೋ ಎರಡನೇ ಭಾಷೆಯಾಗಿಯೋ ಆಪ್ಷನಲ್ ಕೊಡಬೇಕು. ಇಲ್ಲ
ಅವ್ರಿಗೆ ಥರ್ಡ್ ಲ್ಯಾಂಗ್ವೇಜ್ ಕಲೀರಿ ಸರ್. ಅವರು ತೆಲುಗರಾದರೆ ಅವರು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕಲಿತಾರೆ, ಥರ್ಡ್ ಲ್ಯಾಂಗ್ವೇಜ್ ಆಗಿ ತೆಲುಗು ಕಲಿತಾರೆ.
ಹಾಗೆ ಆಗೋದಿಲ್ಲ. ನೀವು ಫಸ್ಟ್ ಲ್ಯಾಂಗ್ವೇಜ್ ಬೇರೆ ಭಾಷೆ ತಕೊಂಡ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ.
ಅವ್ರಿಗೆ ಫಸ್ಟ್ ಲ್ಯಾಂಗ್ವೇಜೇ ತೆಲುಗು ಕೊಡ್ಬೇಕಾ ಹಾಗಾದರೆ?
ನೀವು
ಹಿಂದಿಯವ್ರು ಜಾಸ್ತಿ ಜನ ಇದ್ದಾರೆ, ಅವ್ರಿಗೆಲ್ಲ ಎಷ್ಟು ಜನ ಹಿಂದಿ ಭಾಷಿಕರು ಫಸ್ಟ್ ಲ್ಯಾಂಗ್ವೇಜ್ ಕಲಿಸ್ಬಿಟ್ರೆ ನೀವು ಬೆಂಗಳೂರಲ್ಲಿ ನಮ್ಮ ಬೆಂಗಳೂರು ಉಳ್ಕೊಳ್ಳೋದೇ ಇಲ್ಲ ನಾಳೆ ಮುಂದಕ್ಕೆ, ಕೇಂದ್ರಾಡಳಿತ ಪ್ರದೇಶ ಆಗ್ಬಿಡುತ್ತೆ
ಸಂವಿಧಾನ ಸಾಂವಿಧಾನಿಕ ನಮ್ಮ ಭಾವನಾತ್ಮಕವಾದ್ದು ಬೇರೆ, ಸಂವಿಧಾನ ಹೇಳುವುದು ಬೇರೆ.
ಸರ್. ಭಾವನೆ ಅಲ್ಲ ಸರ್, ಇಲ್ಲಿ ಲಾಜಿಕ್ಕೇ ಮಾತಾಡ್ತಾ ಇರೋದು ನಾನು
ಈ ಈಗ ಎರಡು ಸಾವಿರದ ಹದಿನೈದರ ಏಪ್ರಿಲ್ ನಾಲ್ಕರ ಸುಪ್ರೀಂ ಕೋರ್ಟ್ ಐದು ಬೆಂಚ್ ಐದು ಜಡ್ಜಿ ಜಡ್ಜಿಗಳು ಸೇರಿಕೊಟ್ಟ ಏನಾಯ್ತು?
ಸರ್. ಸುಪ್ರೀಂ ಕೋರ್ಟ್ದು ಆರ್ಡರ್ ನಮ್ಮ ಕರ್ನಾಟಕಕ್ಕೆ ಮಾತ್ರ ಅನ್ವಯಿಸುತ್ತಾ, ತಮಿಳರಿಗೆ ಅನ್ವಯಿಸಲ್ವಾ?
ತಮಿಳರಿಗೆ ಆದೇಶಗಳ ಮೂಲಕ ತಮಿಳು ಉಳಿಲಿಲ್ಲ, ತಮಿಳರ ಭಾಷಾ ಪ್ರೇಮದಿಂದ ಉಳಿದಿದ್ದು.
ನಾವು ನಮ್ ನಿಮ್ಮಂತ ನಿಮ್ಮಂಥವ್ರು ಅದನ್ನೇ ಅದನ್ನೇ ಇವಾಗ ಜನಕ್ಕೆ ತುಂಬಬೇಕಾಗಿರೋದಲ್ವಾ ಸರ್?
ಕನ್ನಡದಲ್ಲಿ ಅದಿಲ್ಲ. ಕರ್ನಾಟಕದಲ್ಲಿ ಇನ್ನೂರ ಮೂವತ್ತು ಭಾಷೆಗಳಿದೆ, ತಮಿಳುನಾಡಿನಲ್ಲಿ ಎಷ್ಟಿದೆ? ಆ ಇಲ್ಲಿ ಹತ್ತು ಪರ್ಸೆಂಟ್ಗಿಂತ ಹೆಚ್ಚು ಬೇರೆ ಭಾಷೆ ಮಾತಾಡಿದ್ದಾರೆ. Because ಇದರ ಭೌಗೋಳಿಕ ರಾಜಕೀಯ ಕಾರಣಗಳಿಗೆ ಇಲ್ಲಿಗೆ ಬೇರೆ ಭಾಷಿಕರು
ಭೌಗೋಳಿಕ ಅಲ್ಲ ಸರ್, ಇಲ್ಲಿ ಜನರನ್ನ ಇಲ್ಲಿ ಜನರ ಭೂಮಿ ಕಿತ್ತು ಕಿತ್ತು ಕೊಡ್ತಾ ಇದ್ದಾರೆ. ಯಾವ ಯಾವ ಲೆಫ್ಟಿಸ್ಟ್ಗಳು ಇವತ್ತು ಮಾತಾಡ್ತಾ ಇಲ್ಲ, ಭೂಮಿ ಕಿತ್ತು ಕಿತ್ತು ಕೊಡ್ತಾ ಇದ್ದಾರೆ, ಆದ್ರಿಂದ ಜನ ಬಂದು ಸೇರ್ಕೊಂಡಿದ್ದಾರೆ.
ಯಾರು ಹೇಳಿದ್ ನಿಮಗೆ? ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಸಂಖ್ಯೆ ಕಡಿಮೆ. ಹೋರಾಟ ನಿಜವಾಗ್ಲೂ ಮಾಡ್ತಾ ಇದ್ದಾರೆ, ಸಂಖ್ಯೆ ಕಡಿಮೆ ಇದೆ ಅವರದು.
ಏನು ನೋಡಿ ಸರ್, ಇವಾಗ ಯಾರಾದ್ರೂ ಬಲ್ ಬಲಾಢ್ಯರು ಪ್ರಶಸ್ತಿ ಕೊಡಿ ಅಂದ್ರೆ ಸರ್ಕಾರ ತಕ್ಷಣ ಒಪ್ಕೊಳ್ತಾರೆ. ಆದ್ರೆ ನಮ್ಗೆ ಭೂಮಿಯನ್ನ ಬಿಟ್ಕೊಡಿ, ಡಿನೋಟಿಫಿಕೇಶನ್ ಮಾಡಿ ಅಂದ್ರೆ ಸರ್ಕಾರ ಮಾಡಲ್ಲ. ಇದ್ರ ಬಗ್ಗೆ ತಾವು ಮಾತಾಡ್ಬೇಕು, ನೀವೆಲ್ಲ ಸಾಮಾಜಿಕ ಹೋರಾಟಗಾರರಾಗಿ ಬಂದವರು.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.